ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Kanna Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಅನಿಕನ ಹತ್ರ ಚಾಲೆಂಜ್ ಮಾಡಿ ಶ್ರೀಕಾಂತ್ ಅನ್ನೋ ಹುಡುಗನ ನಾನು ರೆಡಿ ಮಾಡೇ ಮಾಡ್ತೀನಿ, ಅವನು ಸ್ಟೇಜ್ ಪ್ರೋಗ್ರಾಮ್ ಕೊಟ್ಟೆ ಕೊಡ್ತಾನೆ, ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಎಲ್ಲರೂ ಕೂಡ ಅವನಿಗೆ ಚಪ್ಪಳೆ ತಟ್ಟಿ ಅವನನ್ನು ಹೊಗಳುವಾಗ ಮಾಡೇ ಮಾಡ್ತೀನಿ, ಇದು ನನ್ನ ಚಾಲೆಂಜ್ ಅಂತ ಹೇಳಿ ಕಾವೇರಿ ಅಲ್ಲಿಂದ ಹೊರಡ್ತಾಳೆ. ನಂತರ ಆ ಹುಡುಗನ ರೆಡಿ ಮಾಡಿಬಿಟ್ಟು ರೆಡಿ ಮಾಡ್ತಾಳೆ. ನಂತರ ಪ್ರೋಗ್ರಾಮ್ ಎಲ್ಲ ಮುಗಿದಾದಮೇಲೆ ಅಗಸ್ತ್ಯ ಕಾವೇರಿ ಇಬ್ಬರು ತುಂಬಾ ಖುಷಿಯಾಗಿರ್ತಾರೆ. ನಂತರ ಅಗಸ್ತ್ಯ ಕೇಳ್ತಾನೆ ಕಾವೇರಿ ಹತ್ರ, ರೀ ಮೇಡಮ್ ನೀವೇನೋ ನಮ್ಗೆ ಆವಾಗಲೇ ಏನೋ ಹೇಳಿದ್ರಿ, ಏನೋ ಹೇಳಬೇಕು ಅಂತ ಹೇಳಿದೆ, ಆದರೆ ಇಲ್ಲಿ ತನಕ ನೀವು ಹೇಳಲೇ ಇಲ್ಲ, ಸುಮ್ಮನಿದ್ರಿ ಅಂತ ಹೇಳಿದಾಗ ಕಾವೇರಿ ಹೇಳ್ತಾಳೆ, ಓಕೆ ಸರಿ ಇವಾಗ ಹೇಳ್ತೀನಿ, ಆದರೆ ಇಲ್ಲಲ್ಲ ಸ್ವಲ್ಪ ಹೊರಗಡೆ ಎಲ್ಲಾದರೂ ಹೋಗುವ, ಕಾರಲ್ಲಿ ಸುತ್ತಾಡ್ಕೊಂಡು ಬರುವ ಅಂತ ಹೇಳಿದಾಗ, ಸರಿ ಹಾಗಾದರೆ ನನಗೂ ತುಂಬ ಖುಷಿ ಆಗ್ತಿದೆ, ನೀವು ಈ ರೀತಿ ಹೇಳಿದ್ರೆ ಹೇಳಿದ ಮೇಲೆ ನಾನು ಇಲ್ಲ ಅಂತ ಹೇಳ್ತೀನ, ಸರಿ ನಾನು ಆರ್ಗನೈಸರಿಗೆ ಹೇಳಿ ಬರ್ತೀನಿ ಅಂತ ಹೇಳಿ ಅಗಸ್ತ್ಯ ಅಲ್ಲಿಂದ ಹೊರಡ್ತಾನೆ. ಕಾವೇರಿ ಅಲ್ಲಿ ತುಂಬ ಖುಷಿಯಿಂದ ನಿಂತ್ಕೊಂಡಿರ್ಬೇಕಾದ್ರೆ ರೌಡಿಗಳು ಅವಳನ್ನೇ ಅಬ್ಸರ್ವ್ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಅಗಸ್ತ್ಯ ಆ ಕಡೆ ಹೋಗಿದ್ದನ್ನು ನೋಡಿ ರೌಡಿಗಳು ಕಾವೇರಿನ ಮುಗಿಸ್ಬೇಕು ಅಂತ ಹೇಳಿ ಚಾಕು ತಗೊಂಡು ಬಂದು ಕಾವೇರಿ ಹಿಂದೆ ಬಂದು ನಿಂತ್ಕೊಂಡು ಚಾಕುನ ಹಾಕಬೇಕು ಅಂತ ರೆಡಿ ಮಾಡ್ಕೊಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತವಾಗುತ್ತೆ.